ಮಾಧ್ಯಮ ವರ್ಗದವರಿಗೆ ಸ್ವಾಗತ ಹೇಳ್ತಾ ಸ್ವಲ್ಪ ನಡ್ರಿ ಮಾಧ್ಯಮ ಸ್ವಾಗತ ಹೇಳ್ತಾ ನಿಮಿಷ ಮಾಧ್ಯಮದವರು ಸ್ವಾಗತ ಬಯಸ್ತಾ ಇವತ್ತೊಂದು ದಿನ ಕರ್ನಾಟಕ ಪ್ರದೇಶದಲ್ಲಿ ಮೂರು ಉಪಚುನಾವಣೆಗಳೇ ನಡೀತು ನಾವು ಚನ್ನಪಟ್ಟಕ್ಕೆ ಕೂಡ ಇಲ್ಲಿ ಇಲ್ಲಿರಿದ್ದ ಸಹೋದರರೆಲ್ಲ ಹೋಗಿದ್ರು ನಾನು ಒಂದಿನ ದಿನ ಹೋಗಿದ್ವಿ ನಾವು ಅಕ್ಮಲ್ಲು ಬಷೀರ್ ಸಾಹಿ ಅವರು ಅವತ್ತೊಂದು ಗುಡಿಸಲಲ್ಲಿ ಹೋಗಿ ಕೇಳಿದ್ವಿ ನಾವು ಆ ಹೆಂಗಸರು ಇಟ್ಕೊಂಡು ಎಲ್ಲ ಇದ್ರು ಟೀ ಕೊಡಿಸ್ಬಿಟ್ಟು ಅವ್ರು ಏನು ಕೇಳಿದ್ರೆ ನಾವು ಹಾಕೋದು ಕಾಂಗ್ರೆಸ್ಗೆ ನಾವು ಯೋಗೇಶ್ ಏನೇ ನಾವು ಒಳ್ಳೇದು ಮಾಡಿದ್ದಾರೆ ನಾವು ಹಾಕ್ತೀವಿ ಅಂತ ಹೇಳಿದ್ರು ಈ ವಿಚಾರವಾಗಿ ಇವತ್ತೊಂದು ದಿನ ಅದೇ ರೀತಿಯಾಗಿ ಫಲಿತಾಂಶ ಕೂಡ ಇವಾಗ ಟಿವಿ ನೋಡಿದೆ ಇನ್ನು ಇಪ್ಪತ್ತೈದು ಸಾವಿರಕ್ಕೂ ಮೇಲ್ಪಟ್ಟು ಬರ್ತಾ ಇದೆ ಇನ್ನೂ ಒಂದ್ ಎರಡು ರೌಂಡ್ ಏನೋ ಇತ್ತು ಅಷ್ಟೊಳಗೆ ಇದು ಈ ಬಿ ಜೆ ಪಿ ಅವರು ಜೆ ಡಿ ಎಸ್ನವರು ಏನ್ ಗ್ಯಾರಂಟಿಗಳ ಬಗ್ಗೆ ಅಪಪ್ರಚಾರಗಳು ಬಾಯಿ ಬಡ್ಕೊಂಡಿದ್ದು ತಲೆ ಬಡ್ಕೊಂಡಿದ್ದು ದೇಶದ ಜನಾನೇ ನೋಡಿದ್ರು ಇವರು ಸವಾಸ ಸಾಕುವಂತ ಬೇಸತ್ತು ಕಾಂಗ್ರೆಸ್ ಅದು ಸ್ಟ್ರೈಟ್ ಪೈಟ್ ಅಲ್ಲಿ ಇತ್ತು ಮತ್ತೆ ಯಾವಾಗ ಬಂದಿಲ್ಲ ಅಂತ ಅದು ಸ್ಟ್ರೈಟ್ ಪೈಟ್ನಲ್ಲಿ ಕಾಂಗ್ರೆಸ್ ಗೆಲ್ಸಿರೋದು ಇಪ್ಪತ್ ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರದಲ್ಲಿ ಅಂತ ಹೇಳಿದ್ರೆ ಮುಂದಕ್ಕೆ ಇಪ್ಪತ್ತೆಂಟಕ್ಕಿದು ಮಾರ್ಗಸೂಚಿ ನಾನು ಹೇಳ್ತಾ ಇದ್ದೇನೆ ಏನ್ ಕಾರಣದು ಒಂದು ಇವತ್ತು ಪ್ರಧಾನಮಂತ್ರಿ ಆಗಿದ್ದಾರೆ ಒಂದು ರೂಪಾಯಿ ರೈತರಿಗೆ ಸಾಲ ಮನ್ನಾ ಮಾಡಿಲ್ಲ ಒಂದು ರೂಪಾಯಿ ಏನು ಇದು ಬೆನಿಫಿಟ್ ಕೊಟ್ಟಿಲ್ಲ ಇವರು ಐದು ಗ್ಯಾರಂಟಿ ಕೊಟ್ಟರು ಹದಿನೈದು ತಿಂಗಳಿಂದ ಆಗ್ತಾ ಇದ್ದಾರೆ ಎರಡ್ ಸಾವಿರ ಎಲ್ಲ ಜನ ನೋಡಿದ್ರು ಪಾರ್ಲಿಮೆಂಟ್ ಅಲ್ಲಿ ಇವ್ರ ಸುಳ್ಳುಗಳು ಕೇಳಿ ನಾವು ಸ್ವಲ್ಪ ಇಡವಿದ್ದೀವಿ ಈ ಎಲೆಕ್ಷನ್ ಅಲ್ಲಿ ಇನ್ನು ಮುಂದೆ ನಾವು ಕಾಂಗ್ರೆಸ್ಗೆ ಕೊಡಬೇಕು ಅಂತೇಳಿ ಹೆಣ್ಣು ಮಕ್ಕಳು ಮಹಿಳೆಯರು ಮತ್ತು ಎಲ್ಲ ಗಂಡಸರು ಕೂಡ ಒಳ್ಳೆ ಬುದ್ಧಿವಂತರಲ್ಲ ತೂಕ ಮಾಡಿ ಕಾಂಗ್ರೆಸ್ಗೆ ಮೂರಕ್ಕೆ ಮೂರು ಕೂಡ ಇವತ್ತು ಕೊಟ್ಟಿದ್ದಾರೆ ಇದಕ್ಕೆ ಇವತ್ತು ದಿನ ಮಾನ್ಯ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಯವರು ಏನೋ ಅವರು ಆಶ್ವಾಸನೆ ಕೊಟ್ಟು ಸರ್ಕಾರ ಬಂದ ಮೇಲೆ ದಿನಗಟ್ಟೆ ಅವರು ಒಂದೇ ಒಂದು ವಾರ ಹತ್ತು ದಿವಸಕ್ಕೆ ಅವರು ಎಲ್ಲ ಘೋಷಣೆ ಮಾಡಿ ಕೊಟ್ಟಲ್ಲ ಅವ್ರಿಗೆ ಧನ್ಯವಾದಗಳು ಹೇಳಬೇಕು ನಮ್ಮ ಕಾಂಗ್ರೆಸ್ ಪಕ್ಷ ಇದೇ ರೀತಿಯಾಗಿ ನಾ ಲೋಕಲ್ ಚುನಾವಣೆ ಕೂಡ ಇದರ ಎಲ್ಲ ನಾವು ನಮ್ಮ ಗೆಲ್ಸ್ಕೊಳ್ತೀವಿ ಅಂತ ಹೇಳ್ತಾ ನಾವು ಇನ್ನೂ ಮಾತಾಡೋರಿದ್ದಾರೆ ನನ್ನ ಮಾತು ಮುಕ್ತಾಯ ಮಾಡ್ತೇವೆ